ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ರೋಮರ್ 10:10. ಹೃದಯದಿಂದ ನಂಬುವವರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವವರ ಮೂಲಕ ರಕ್ಷಣೆ ಆಗುತ್ತದೆ. ನಾವು ಮೊದಲು ಹುಟ್ಟಿದಾಗಲೇ ಪಾಪದ ಗರ್ಭ ಧರಿಸಿ ಬರ್ತೀವಿ. ಅದಕ್ಕೆ ದೇವರು ಬಂದ್ಬಿಟ್ಟು ದೀಕ್ಷಾ ಸ್ನಾನ ಅಂತ ಹೇಳ್ಬಿಟ್ಟು ಯೇಸು ಸ್ವಾಮಿನೇ ಬಂದು ತಗೊಂಡ್ರು. 30 ವಯಸ್ಸಿನಲ್ಲಿ 33 ವರ್ಷ ಸೇವೆ ಮಾಡಿದ್ರು. ನಮಗೆ 25 ವಯಸ್ಸಾಗಲಿ ಇಲ್ಲ 18 ಮೇಲೆ 20 ವಯಸ್ಸಿಂದ ನಾವು ಯೋಚನೆಗಳಲ್ಲಿ ಮತ್ತು ಶಾಪ ಪಾಪದಿಂದ ಗರ್ಭಫಲದಿಂದ ಹುಟ್ಟಿದಾಗಲೇ ಪಾಪಿಗಳಾಗಿ ಹುಟ್ಟಿರೋದ್ರಿಂದ ಅದನ್ನು ನಾವು ಅರಿಕೆ ಮಾಡಬೇಕು. ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆ ಆಗುತ್ತದೆ. ತಂದೆ, ನಾನು ತಂದೆ ತಾಯಿಗಳ ಶಾಪದಿಂದ ಬಿಡುಗಡೆ ಮಾಡಿರಿ, ನನ್ನ ಯೋಚನೆ ಪಾಪಗಳಿಂದ ಬಿಡುಗಡೆ ಮಾಡಿರಿ ಅಂಥೇಳಿ ನಾವು ಆ ನೀರಿನಲ್ಲಿ ಮುಳುಗಿ ಅರಿಕೆ ಮಾಡಿ ಪಾಪಕ್ಕೆ ಸಾಯ್ಬೇಕು. ನೀರಲ್ಲಿ ಮುಳುಗಿ ಎದ್ದೇಳೋದು ಏನಿಲ್ಲ, ಬಟ್ ಹೃದಯದಲ್ಲಿ ಕಮಿಟ್ಮೆಂಟ್ ಮಾಡೋದ್ರಿಂದ, ಹೃದಯದಲ್ಲಿ ದೇವರಿಗೆ ಒಪ್ಪಿಸಿಕೊಡೋದ್ರಿಂದ, ನೀರಲ್ಲಿ ಮುಳುಗಿ ಎದ್ದಿರೋದ್ರಿಂದ ಆ ಪಾಪಗಳು ಕ್ಷಮಿಸಲ್ಪಡುತ್ತದೆ, ಹಳೆ ಪಾಪಗಳೆಲ್ಲ ನೀಸಲ್ಪಡುತ್ತದೆ. ಒಬ್ಬರು ಕೊಲೆ ಮಾಡಿಬಿಟ್ಟು ಜೈಲಿಗೆ ಹೋಗಿದ್ದಾರೆ. ಆ ಕೋಪದಲ್ಲಿ ಏನೋ ಜೈಲಿಗೆ ಹೋದ ಮೇಲೆ ಅಲ್ಲಿ ದೇವ್ರು ನಂಬಿಕೊಂಡು ಪ್ರಾರ್ಥನೆ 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 ಮಾಡಿಕೊಂಡು ಜಡ್ಜು ಇನ್ನೇನು ತೀರ್ಪು ಬರಿಬೇಕು, ಒಂದು ವರ್ಷ ಆಗಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಜೊತೆಗಿರೋರು, ಇವತ್ತು ತೀರ್ಪು ನಿನಗೆ ಆಯುಲ್ ದಂಡನೆ ಆಗುತ್ತೆ 14 ವರ್ಷ ಅಂತ. ಅವರ ರಿಲೇಷನ್ನಲ್ಲಿ ಅವರು ಮತ್ತು ಅವರ ಸ್ವಂತ ಹೆಂಡತಿ ಕೂಡ ಕೊಲೆ ಮಾಡಿದ್ದು ಪ್ರೂಫ್ ಆಗಿದೆ. ಆದರೂ ಕೂಡ ಜಡ್ಜ್ ಬಂದ್ಬಿಟ್ಟು ಸರಿ ನಿಮ್ಮನ್ನು ಬಿಡುಗಡೆ ಮಾಡ್ತೀನಿ ಅಂತೇಳಿ ಬಿಡುಗಡೆ ಮಾಡ್ತಾರೆ. ಆ ಸಮಯದಲ್ಲಿ ಇವರು ಬಂದ್ಬಿಟ್ಟು ತಪ್ಪು ಮಾಡಿರೋ, ಇಲ್ಲ ನಾನು ದೊಡ್ಡ ತಪ್ಪು ಮಾಡಿದ್ದೀನಿ, ಇನ್ನೂ ಕ್ಷಮಾಪಣೆ ಕೊಡ್ರಿ ಅಂದರೆ, ಇದೇನಿದು ಇಷ್ಟು ದೊಡ್ಡ ತಪ್ಪು ಮಾಡಿದ್ರು ನಾನು ಕ್ಷಮಾಪಣೆ ಮಾಡಿ ಬಿಡುಗಡೆ ಮಾಡ್ತೀನಿ ಅಂದ್ರೂ ಇವರು ಕ್ಷಮಾಪಣೆ ನಾವು ತಿರಸ್ಕರಿಸಿ ದಂಡನೆ ಕೊಡ್ರಿ ಅಂತಿದ್ದಾರಲ್ಲ ಅಂತೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಬರೀತಾರೆ. ಅಂದರೆ ನಮಸ್ಕಾರ ಮಾಡಿಬಿಟ್ಟು ಬಿಟ್ಟು ಬಂದುಬಿಡ್ಬೇಕು. ಆ ರೀತಿ ನಾವು ಎಷ್ಟೇ ಯೋಚನೆಗಳಲ್ಲಿ, ಎಷ್ಟೇ ತಂದೆ ತಾಯಿಗಳ ಶಾಪಗಳು ನಮ್ಮನ್ನು ಜೊತೆಯಲ್ಲಿ ಯಾವಾಗಲೂ ನಮ್ಮನ್ನು ಕುಟುಂಬ ಆಶೀರ್ವಾದವನ್ನು ಕೆಡಿಸ್ತಾ ಇದ್ದರೆ, ನಾವು ಒಂದು ಸಲ ಬಾಯಿಂದ ಅರಿಕೆ ಮಾಡೋದ್ರಿಂದ ಅದು ರಕ್ಷಣೆ ಹೊಂದುತ್ತೀವಿ. ಆ ಟೈಮಲ್ಲಿ ಹೃದಯದಿಂದ ಯೇಸುವೇ ದೇವರಂತ ನಂಬೋದ್ರಿಂದ ನಾವು ನೀತಿವಂತರಾಗ್ತೀವಿ ಅಂತ ನೋಡ್ತೀವಿ. ಈ ನೀತಿವಂತರ ಆಗಿ ನಾವು ದೇವರ ಕಡೆಗೆ ಬರಬೇಕು. ಇಲ್ಲಿ ಜನಗಳು ಯಾವ ರೀತಿ ಇದ್ದಾರೆ ಅಂತೇಳಿ ಬೈಬಲಲ್ಲಿ 10:3 ಹೇಳ್ತಾರೆ, ಅವರು ದೇವರಿಂದ ದೊರಕುವ ನೀತಿಯನ್ನು ಅರಿಯದೆ ಸ್ವನೀತಿಯನ್ನೇ ಸ್ಥಾಪಿಸಬೇಕೆಂದು ಪ್ರಯತ್ನಿಸುತ್ತಾ ಇದ್ದುದರಿಂದ ದೇವರ ನೀತಿಗೆ ಅಧೀನರಾಗಲಿಲ್ಲ.
ಅಂದರೆ ದೇವರು ನಮ್ಮನ್ನು ನೀತಿವಂತರಾಗಿ ಮಾಡ್ತಾರೆ, ರೈಚಿಯಸ್ನೆಸ್. ನಾವೆಷ್ಟೇ ಘೋರ ಪಾಪ ಮಾಡಿದ್ರೂ ಅದನ್ನು ಕ್ಷಮಿಸಿ ನೀತಿವಂತರಾಗಿ ಮಾಡ್ತಾರೆ. ಆ ರೀತಿ ಜಡ್ಜ್ ಯಾವ ರೀತಿ ಕ್ಷಮಾಪಣೆ ಕೊಟ್ಟು ಕಳಿಸಿದ ಮೇಲೆ ಹಳೇದನ್ನು ನಾವು ಜ್ಞಾಪಕ ಮಾಡ್ಕೊಳ್ದಂಗೆ ನಾವು ಹೊಸ ಜೀವನ ಪ್ರಾರಂಭಿಸೋದಕ್ಕೆ ನೂತನ ಹೃದಯ, ನೂತನ ಯೋಚನೆಗಳಿಂದ ಹಳೇದನ್ನೆಲ್ಲ ಬಿಟ್ಟು ನೂತನ ಸ್ವಭಾವವಾಗಿ ನಾವು ಮಾರಲ್ಪಟ್ಟು ನೂತನವಾಗಿರಬೇಕು. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಈ ರೀತಿ ಸ್ವಭಾವದಲ್ಲಿ ನಾವಿರ್ಬೇಕಾದ್ರೆ ಆಕ್ಟ್ಸ್ ಅಪೊಸ್ತಲರು 9:11ರಲ್ಲಿ ಈ ರೀತಿ ಇದೆ, ನೀನೆದ್ದು ನೆಟ್ಟನೆ ಬೀದಿ ಎಂಬ ಬೀದಿಗೆ ಹೋಗಿ ಯೂದನ ಮನೆಯಲ್ಲಿ ತರ್ಸದ ಸೌಲನೆಂಬುವನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾನೆ. ಪರಲೋಕದಲ್ಲಿರುವ ದೇವರು ಈ ಭೂಮಿಯಲ್ಲಿ ಸೌಲನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅದು ದೇವರು ಬಂದು ನಿಕೋದೇಮನಿಗೆ ಹೇಳ್ಬಿಟ್ಟು, ನೀನು ಹೋಗ್ಬಿಟ್ಟು ಅವನು ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಸಾರಿ, ಅನನೀಯನೆಂಬ ಮನುಷ್ಯನಿದ್ದನು. ಅನನೀಯನಿಗೆ ದೇವರು ದರ್ಶನ ಕೊಟ್ಟು, ನೀನು ಹೋಗಿ ಆ ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಸೌಲು, ನೀನು ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿಸು ಅಂತ ಹೇಳ್ತಾರೆ. ಇಲ್ಲಿ ನಾವು ಒಂದೇ ಪದ ಇದೆ, ಅವನು ಪ್ರಾರ್ಥನೆ ಮಾಡುತ್ತಾನೆ. ಅಂದರೆ ಪರಲೋಕದಿಂದ ನೋಡ್ತಿರೋ ದೇವರು ಬಂದ್ಬಿಟ್ಟು ಅವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾರು ಪ್ರಾರ್ಥನೆ ಮಾಡ್ತಿರೋದು? ಸೌಲು ಪ್ರಾರ್ಥನೆ ಮಾಡ್ತಿದ್ದಾರೆ. ಅವರ ಹತ್ರ ಹೋಗಿ ನೀನು ವಿಚಾರಿಸು ಅಂತ ಹೇಳ್ತಿದ್ದಾರೆ. ಅಂದರೆ ಸೌಲನು ಇಲ್ಲಿ ಪ್ರಾರ್ಥನೆ ಮಾಡ್ತಿರೋದು ಅನನೀಯನಿಗೆ ತೋರಿಸಿ, ನೀನು ಹೋಗಿ ಅವ್ರನ್ನ ವಿಚಾರಿಸಿ ಅವರಿಗೆ ಪ್ರಾರ್ಥನೆ ಮಾಡಿದಾಗ ಅವ್ರಿಗೆ ಕಣ್ಣು ಬರುತ್ತದೆ. ಆದರೆ ಅವನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ದೇವರವನ್ನ ನೋಡ್ತಾ ಇದ್ದಾರೆ. ಆ ರೀತಿ ನಮ್ಮನ್ನ ದೇವರು ಬಂದು ಇನ್ನೊಬ್ಬರಿಗೆ ಸಾಕ್ಷಿ ಹೇಳಬೇಕಾದ್ರೆ ಸೌಲನಾಗೆ ನೋಡು ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂತೇಳಿ ಸಾಕ್ಷಿ ಹೇಳೋ ರೀತಿಯಲ್ಲಿ ನಾವು ಲೋಕದಲ್ಲಿ ಜೀವಿಸಬೇಕು. ಪಾಪದಿಂದ ಬಿಡುಗಡೆ ಆಗಬೇಕು. ಬಾಯಿಂದ ಅರಿಕೆ ಮಾಡಿ ಹೃದಯದಿಂದ ನೀತಿವಂತರಾದ ಮೇಲೆ ಪ್ರಾರ್ಥನೆಗಳಲ್ಲಿ ನಾವು ಕಲಿತಾ ಇರಬೇಕಾದ್ರೆ ನಮ್ಮ ಬಗ್ಗೆ ಇನ್ನೊಬ್ಬರಿಗೆ ಸಾಕ್ಷಿ ಹೇಳೋರಾಗಿದ್ದಾರೆ. ಅದೇ ರೀತಿಯಲ್ಲಿ ಮೋಸೆಗೆ ದೇವರು ಸಾಕ್ಷಿ ಹೇಳ್ತಾರೆ, ಇದು ದೇವರ ಮನೆ, ಈ ಭೂಲೋಕದಲ್ಲಿ ನನ್ನ ಮನೆಯಲ್ಲಿ ಎಲ್ಲೂ ಮೋಸೆ ನೀತಿವಂತನಾಗಿದ್ದಾನೆ ಅಂತ ಹೇಳ್ತಾರೆ. ಅವನಿಗೆ ವಿರೋಧವಾಗಿ ಮಾತಾಡಿದ್ರೆ ಮೋಸೆ ಸುಮ್ಮನೆ ಇರ್ತಾರೆ. ಆ ಮೀರಿಯಾ ಆರೋನು ಮೀರಿಯಾಲಿಗೆ ಕುಷ್ಠರೋಗ ಬಂದು ಅವರಾದಾಗ ಮತ್ತೆ ಮೋಸೆನೇ ಹೋಗಿ ಪ್ರೇಯರ್ ಮಾಡಿ ಅವರಿಗೆ ಬಿಡುಗಡೆ ಮಾಡ್ತಾರೆ. ಅವ್ರನ್ನ ಗೊತ್ತಿಲ್ಲದೆ ಮಾಡಿದ್ದಾರೆ, ಕ್ಷಮಿಸ್ರಿ ಅಂತ. ಆ ರೀತಿ ನಾವು ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿದ್ದಾಗ ಏನೇ ಸಮಸ್ಯೆ ಬಂದರೂ ದೇವರು ದಾಟಿತ ನಮಗೆ ಬರಬೇಕು. ದೇವರೇ ನಮ್ಮ ಜೊತೆಯಲ್ಲಿರ್ತಾರೆ.
ಅದರಿಂದ ಪ್ರಕಟಣೆ 12:10 ನಾವು ನೋಡಬೇಕಾದ್ರೆ, ನಾವು ಪಾಪದಿಂದ ಬಿಡುಗಡೆ ಆಗಿ ನೀತಿವಂತರಾಗಿ ಪ್ರಾರ್ಥನೆಗಳಲ್ಲಿ ದೇವರ ಜೊತೆಯಲ್ಲಿ ವಾಕ್ಯಗಳಲ್ಲಿ ನಾವು ಧ್ಯಾನಿಸ್ತಾ ಇದ್ದಾಗ ಯಾವ ರೀತಿ ಪೌಲನ ಮೇಲೆ ಪೌಲನ ಸಾಕ್ಷಿಯನ್ನು ಅನನೀಯನಿಗೆ ಹೇಳಿದ್ರು, ಮೋಸೆ ಸಾಕ್ಷಿಯನ್ನು ಹೇಳಿದ್ರು, ಅವನು ನನ್ನ ಮನೆಯಲ್ಲೆಲ್ಲೂ ನೀತಿವಂತನಾಗಿದ್ದಾನಂತ ನಂಬೆಗೆನು ಸಾಕ್ಷಿ ಹೇಳುವರಾಗಿದ್ದಾರೆ. ಸೈತಾನನು ನೋಡ್ರಿ 12:10 ಈ ರೀತಿ ಸೈತಾನನು ಆತನು ಅಭಿಷೇಕಿಸಿದವನು ಅಧಿಕಾರವು ಈಗ ಹಗಲಿರುಳು ನಮ್ಮ ಸಹೋದರರ ಮೇಲೆ ನಮ್ಮ ದೇವರ ಮುಂದೆ ದೂರು ಹೇಳುವವನು. ಈ ರಾತ್ರಿ ಹಗಲು ಸೈತಾನನು ನಮ್ಮ ಮೇಲೆ ನೀತಿವಂತರಾಗಿರ್ತೀವಿ, ಒಂದು ಚಿಕ್ಕ ತಪ್ಪು ಮಾಡಿದ್ರೆ ನೋಡಿ ನೋಡಿ ಈ ಥರ ಮಾಡಿಬಿಟ್ಟ ಅಂತೇಳಿ ಅವನು ದೂರು ಹೇಳುವನು. ಅವನ ಕೆಲಸನೇ ಅವನು ಅಲ್ಲಿ ಕುತ್ಕೊಂಡು ನಮ್ಮ ಬಗ್ಗೆ ದೂರು ಹೇಳ್ಕೊಂಡು ಕುತ್ಕೊಂಡಿರೋದು ಪರಲೋಕದ ರಾಜ್ಯದಲ್ಲಿ. ಅಂದರೆ ದೇವರು ಬಂದ್ಬಿಟ್ಟು ನಮ್ಮನ್ನು ನೀತಿವಂತರಾಗಿ ದಾರಿಯಲ್ಲಿ ನಡೆಸಿ ಸಾಕ್ಷಿ ಹೇಳುವವರಾಗಿದ್ದಾರೆ. ಅನನೀಯನಿಗೆ ಹೇಳ್ದಂಗೆ ಸೈತಾನನಿಗೆ, ಉದಾಹರಣೆಗೆ ಯೋಬು ಕೂಡ ಲೋಕವೆಲ್ಲ ಸುತ್ತಕೊಂಡು ಬರ್ತೀನಿ ಅಂತ ಸೈತಾನು ಕಾಣಿಸ್ಕೊಂಡಾಗ ಪರಲೋಕದಲ್ಲಿ ದೇವರು ಹೇಳ್ತಾರೆ, ಯೋಬುವನ್ನು ನೋಡಿದೀಯಾ, ಉತ್ತಮನಾಗಿದ್ದಾನೆ ಅಂಥೇಳಿ ಅವನ ಬಗ್ಗೆ ದೇವರು ಸಾಕ್ಷಿ ಹೇಳ್ತಾರೆ ಸೈತಾನ ಹತ್ರ. ಅವನು ತಪ್ಪು ಮಾಡಿದರೆ ಸೈತಾನ ಅವನಿಗೆ ಕೊರತೆಗಳನ್ನು ದೂರುಗಳನ್ನು ಹೇಳ್ತಾನೆ. ನಾವು ದೇವರ ಸಹೋದರಗಳಾಗಿದ್ದೇವೆ. ಅದರಿಂದ ನಾವು ಪ್ರತಿಯೊಂದು ಕ್ಷಣನೂ ಮೈಂಡಲ್ಲಿ, ಹೃದಯದಲ್ಲಿ, ಯಾವಾಗಲೂ ಪ್ರಾರ್ಥನೆಗಳಲ್ಲಿ, ವಾಕ್ಯಗಳಲ್ಲಿ, ಆತ್ಮಿಕ ಅಭಿಷೇಕದಲ್ಲಿ ತುಂಬಲ್ಪಟ್ಟವರಾಗಿ ದೇವರನ್ನು ಮೆಚ್ಚಿಸುವ ರೀತಿಯಲ್ಲಿ, ದೇವರ ಚಿತ್ತವನ್ನು ಮಾಡುವ ರೀತಿಯಲ್ಲಿ, ಸಾಕ್ಷಿಯುಳ್ಳ ಜೀವಿತವನ್ನು ಜೀವಿಸುವ ರೀತಿಯಲ್ಲಿ, ಸಾಕ್ಷಿ ಹೇಳೋದಲ್ಲ, ಸಾಕ್ಷಿ ಜೀವಿತ ಜೀವಿಸ್ತಾ ಇದ್ದರೆ ನಮ್ಮ ಬಗ್ಗೆ ಪರಲೋಕ ಸಾಕ್ಷಿ ಕೊಡುತ್ತದೆ. ನಾವು ಪರಲೋಕ ರಾಜ್ಯಕ್ಕೆ ಈ ಲೋಕಯಾತ್ರೆಯನ್ನು ಮುಗಿಸಿ ಪರಲೋಕಕ್ಕೆ ಬಂದಾಗ ನಮ್ಮ ಮನಸ್ಸಾಕ್ಷಿಯೇ ಸಾಕ್ಷಿ ಹೇಳುತ್ತದೆ. ಅಲ್ಲಿ ಬಂದ್ಬಿಟ್ಟು ಯಾರು ಸಾಕ್ಷಿ ಹೇಳೋದು ಬೇಕಾಗಿಲ್ಲ, ಮನಸ್ಸಾಕ್ಷಿಯೇ ಅಲ್ಲಿ ನಾವು ಈ ಲೋಕದಲ್ಲಿ ಕೊಟ್ಟಿರುವ ಆಯುಸ್ಸನ್ನು ಯಾವ ರೀತಿ ಕಳೆದಿವಿ ಅಂತ ಹೇಳ್ಬಿಟ್ಟು ಸಾಕ್ಷಿ ಹೇಳುತ್ತದೆ. ಆವಾಗ ದೇವರು ಉತ್ತಮವಾಗಿ ನಡೆದವನೇ ಪರಲೋಕ ರಾಜ್ಯಕ್ಕೆ ಬಾ, ನೀನು ದೇವರಿಗೆ ವಿರೋಧವಾಗಿ ನಡೆದವನೇ ಲೋಕ ಬಿಟ್ಟು ಅಗಲಿಸಿ, ಪರಲೋಕ ಬಿಟ್ಟು ಅಗಲಿಸಿ ಹೋಗು ಅಂತೇಳಿ ಅವನ್ನ ನರಕಕ್ಕೆ ಕಳಿಸ್ತಾರೆ. ಆ ಜಡ್ಜ್ಮೆಂಟ್ ಡೇಯಲ್ಲಿ ನಾವು ಜಯ ಹೊಂದಬೇಕಂತ ಹೇಳಿದ್ರೆ ನಾವು ಯಾವಾಗಲೂ ದೇವರ ವಾಕ್ಯಕ್ಕೆ ಅನುಗುಣವಾಗಿ ದೇವರ ಬಾಯಿಂದ ಅರಿಕೆ ಮಾಡಿ ಪಾಪ ಬಿಟ್ಬಿಟ್ಟು ನೀತಿವಂತರಾಗಿ ಪ್ರಾರ್ಥನೆ ಮಾಡ್ಕೊಂತ, ಪ್ರಾರ್ಥನೆ ಮಾಡಿದ್ರೆ ನೋಡ್ರಿ ಸಾಕ್ಷಿ ಹೇಳ್ತಾರೆ ದೇವರು, ಅನನೀಯ ಹತ್ರ ಸೌಲನು ಪ್ರಾರ್ಥನೆ ಮಾಡ್ತಿದ್ದಾನಂತ. ಆ ರೀತಿಯಾಗಿ ಯಾವಾಗಲೂ ಉತ್ತಮನಾಗಿದ್ದ ಯಾರು ಮೋಸೆಯನ್ನು ನೋಡಿ ನನ್ನ ಮನೆಯಲ್ಲಿ ಉತ್ತಮನಾಗಿದ್ದಾನೆ ಅಂತ ಹೇಳ್ತಾರೆ. ಸೈತಾನ ಕಾಣಿಸಿಕೊಂಡ್ರೆ ಯೋಬು ನೋಡು ನನ್ನ ಹೃದಯಕ್ಕೆ ತಕ್ಕವನು ಅಂತ ಹೇಳ್ತಾರೆ. ಆ ರೀತಿಯಾಗಿ ಅವನಿಗೆ ಎರಡರಷ್ಟು ಬ್ಲೆಸ್ಸಿಂಗನ್ನು ಕೊಡ್ತಾರೆ. ಲೋಕದಲ್ಲೇ ಆ ರೀತಿ ಬ್ಲೆಸ್ ಮಾಡ್ತಾರಂತೆ, ಪರಲೋಕದಲ್ಲಿ ನಮಗೆ ಎಷ್ಟಾದ ಬ್ಲೆಸ್ಸಿಂಗನ್ನು ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ಆ ಲೋಕಕ್ಕೆ ಹೋಗೋದಕ್ಕೆ ನಾವು ಯಾವಾಗಲೂ ದೇವರ ಮುಂದೆ ದೃಷ್ಟಿಯನ್ನಿಟ್ಟುಕೊಂಡು ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿರಬೇಕೇ ಹೊರತು ಮನುಷ್ಯರನ್ನು ಮೆಚ್ಚಿಸೋದಕ್ಕೆ, ಮನುಷ್ಯರನ್ನು ಮುಂದೆಗಡೆ ನಾವು ನಟನೆ ಮಾಡೋದು ಬೇಕಾಗಿಲ್ಲ. ಮನುಷ್ಯರು ಕೆಟ್ಟವರು ಅಂತ ಹೇಳ್ತಾರೆ, ಒಳ್ಳೆಯವರು ಅಂತ ಹೇಳ್ತಾರೆ. ನಾವು ದೇವರನ್ನು ಮೆಚ್ಚಿಸೋದಕ್ಕೆ ದೇವರ ಮುಂದೆ ನಮ್ಮ ಎದುರುಗಡೆ ದೇವರನ್ನ ಇಟ್ಟುಕೊಂಡು ಅವರಿಗೆ ಸಾಕ್ಷಿಯುಳ್ಳವರಾಗಿ ನಡೆಯೋದಕ್ಕೆ ನಾವು ಒಪ್ಪಿಸಿಕೊಟ್ಟು ಬಾಳೋಣ. ಆಮೇನ್.